ಎಸ್, ನಮಸ್ಕಾರ ಶಶಿ ಸರ್ ಮತ್ತೆ ಆಕಾಶ್ ಸರ್ ಅವರೇ. ಓಕೆ, ಈಗ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ದೀನಿ. ಆತ್ಮೀಯರೇ, village accountant examination ಅನ್ನ ಯಾರು ಅವರಿಗೆ ಅನುಕೂಲ ಆಗ್ಲೇನೋ ಅಂತ ಒಂದು ನಿಟ್ಟಿನಲ್ಲಿ ಎರಡನೇ ಪೇಪರ್ ಯಾವುದು? Communication English, communicative paper. Second paper communicative paper. Communicative paper ಅಲ್ಲಿ ನಿಮ್ಗೆ ಎಲ್ಲರೂ ಕೂಡ ಗೊತ್ತಿರೋ ಹಾಗೆ ಅಲ್ಲಿ ಏನೇನ್ ಇರ್ತದೆ ಅಂದ್ರೆ, ಮೊದಲನೇದಾಗಿ ಕನ್ನಡ ಇರ್ತದೆ. ಕನ್ನಡವನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ. ಕಮ್ಯುನಿಕೇಟಿವ್ ಪೇಪರ್ ಸೆಕೆಂಡ್ ಪೇಪರ್ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ. ಕಮ್ಯುನಿಕೇಟಿವ್ ಪೇಪರ್ ಅಲ್ಲಿ ಕನ್ನಡ ಇರ್ತದೆ, ಇಂಗ್ಲಿಷ್ ಇರ್ತದೆ, ಅದಾದ ನಂತರವಾಗಿ ಕಂಪ್ಯೂಟರ್ ಸೈನ್ಸ್. ಈ ಮೂರು ವಿಷಯಗಳನ್ನು ಆಧರಿಸಿ ಇರ್ತಕ್ಕಂಥದ್ದು second paper. So second paper does comprise of the Kannada, English and communicative paper. So these three subjects we are good at, ಅದಲ್ವಾ? ಇದರಲ್ಲಿ ನಾವು ಚೆನ್ನಾಗಿ ಗೊತ್ತಿರಬೇಕಾಗತ್ತೆ. ಸೊ ನೋಡಿ, from Kannada 35 questions can be expected, from English 35 questions can be expected. Similarly from computer science, computer literacy ಅಂತ ಹೇಳೋಣ, from computer literacy 30 questions can be expected as it was asked in the previous questions. Okay, so ಈಗ ಏನೇನ್ ನೋಡ್ತಾ ಇದೀವಿ ಅಂತ ಹೇಳಿದ್ರೆ, ಕನ್ನಡ 35 ಪ್ರಶ್ನೆಗಳನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ ಈ ಒಂದು village accountant examination ಅಲ್ಲಿ. ಇನ್ನ ಇಂಗ್ಲಿಷ್ ಸಂಬಂಧಪಟ್ಟಂತೆ 35 ಪ್ರಶ್ನೆಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿದೆ. ಇನ್ನ ಕಂಪ್ಯೂಟರ್ ಲಿಟ್ರೇಚರ್ಗೆ ಸಂಬಂಧಪಟ್ಟಂತೆ, ಕಂಪ್ಯೂಟರ್ ಲಿಟ್ರಸಿಗೆ ಸಂಬಂಧಪಟ್ಟಂತೆ ಎಷ್ಟು 30 questions can be expected. Video clear ಇಲ್ಲ ಅಂತ ಹೇಳ್ಬಿಟ್ಟು ಪ್ರಭು ಸಾರಂಗಿ ಅವರು ಹೇಳ್ತಾ ಇದ್ದಾರೆ. ಸರ್ ಸರಿ, ಮುಂದಿನ ವಿಡಿಯೋದಲ್ಲಿ ಸರಿ ಮಾಡುವಂತ ಪ್ರಯತ್ನ ಮಾಡ್ತೇನೆ. ಅಫ್ಕೋರ್ಸ್ ನಿಮಗೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲ, otherwise I will make some arrangements. Voice clear ಆಗಿ ಕೇಳಿಸ್ತಾ ಇದೆ ಅಲ್ವಾ? ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ಅಂತ ಸ್ವಲ್ಪ ಮಾಹಿತಿ ಕೊಡಿ.
Is my voice clear? Is it audible or not? Video ಸ್ಪಷ್ಟತೆ ಇಲ್ಲ ಅಂತ ಮಟ್ಟು ಹೇಳ್ತಾ ಇದ್ದಾರೆ. ಏನು ಕಾಣಿಸ್ತಾ ಇಲ್ಲ ಅಂತ ಶಶಿ ಅವರು ಹೇಳ್ತಾ ಇದ್ದಾರೆ. ಆ ವಿಡಿಯೋ ಓಕೆ ಆಗಿದೆ. ಓಕೆ, ದ್ಯಾಮಣ್ಣ ಅವರು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದೊಂದು ವಿಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀನಿ. ಕ್ಲಿಯರ್ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಬೋರ್ಡ್ ಮೇಲೆ ಬರೆದಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಕಾಣಿಸುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದೊಂದು ವಿಡಿಯೋದಲ್ಲಿ. ಓಕೆ, ಫೈನ್, ಆಡಿಬಲ್ ಇದೆ, but it is not clear ಅಂತ ಹೇಳ್ತಾ ಇದ್ದಾರೆ. ಓಕೆ, ಫೈನ್. ನೋಡಿ, ಸೆಕೆಂಡ್ ಪೇಪರ್ ಅಂತ ಬಂದಾಗ ಕಮ್ಯುನಿಕೇಟಿವ್ ಪೇಪರ್ ಅಂತ ಹೇಳ್ತಾ ಇದ್ವಿ. 100 questions would be there. ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ 100 ಪ್ರಶ್ನೆಗಳಿರ್ತವೆ. ಆ 100 ಪ್ರಶ್ನೆ ಪತ್ರಿಕೆಗಳು ಯಾವ್ಯಾವ ವಿಷಯದಿಂದ ಕೇಳಲಾಗಿರ್ತದೆ ಅಂತಂದ್ರೆ ನಾನು ಸೆಕೆಂಡ್ ಪೇಪರ್ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡ 35 ಅಂಕಗಳು ಗೆ 35 ಪ್ರಶ್ನೆಗಳಿರ್ತವೆ. ಇಂಗ್ಲಿಷ್ 35 ಪ್ರಶ್ನೆಗಳಿರ್ತವೆ. ಮತ್ತೆ ಕಂಪ್ಯೂಟರ್ ಲಿಟ್ರಸಿಗೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳಿರ್ತಾ ಹೋಗ್ತವೆ. ಇದು ಕನ್ನಡ ಮತ್ತೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣಂತೆ. This video is exclusively for what? This video is exclusively for English. ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ. ಹಾಗಾದ್ರೆ ನಾವೆಲ್ಲ ಇಂಗ್ಲಿಷ್ ಅನ್ನ ಹೇಗೆ ಅಧ್ಯಯನ ಮಾಡಬೇಕಾಗ್ತದೆ ಅಂತೇಳಿ ನಾವು ನೋಡೋದಾದ್ರೆ, ನೋಡಿ, ಒಂದು ವಿಷಯವನ್ನು ನಾವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾಗತ್ತೆ. It is a very important thing which we need to keep in our mind. ಏನನ್ನು ಇಟ್ಕೊಳ್ಬೇಕಾಗುತ್ತೆ ಅಂದ್ರೆ, until and unless having the knowledge, it is highly impossible to crack the 35 questions. It is not simple to crack the 35 questions. ಅನ್ನ ಚೆನ್ನಾಗಿ ಗೊತ್ತಿತ್ತು ಅಂತಂದ್ರೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾವು ಉತ್ತರಿಸಬಹುದಾಗಿದೆ. ಒಂದು ಹಂತದವರೆಗೆ ಅಂದ್ರೆ ಯಾವ ಹಂತದವರೆಗೆ, ಹೇಗೆ? ಈಗ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹು ಕಷ್ಟವಾಗಿರ್ತಕ್ಕಂತಹ ಒಂದು ಸಬ್ಜೆಕ್ಟ್ ಕೆಲವರಿಗೆ ಯಾವುದು ಇಂಗ್ಲಿಷ್ ಆಗಿರ್ತದೆ, ಇನ್ನು ಕೆಲವರಿಗೆಲ್ಲ ಬಹಳ ಸಿಂಪಲ್ ಆಗಿರ್ತದೆ, ಇನ್ನು ಕೆಲವರಿಗೆ ಗ್ರಾಮರ್ ಅಲ್ಲಿ ಮಿಸ್ ಆಗ್ತಕ್ಕಂಥ ಚಾನ್ಸಸ್ ಇರ್ತಾ ಹೋಗ್ತದೆ. ಹಾಗಾದ್ರೆ ಬನ್ನಿ, ನಾವು ಏನನ್ನ ಅಧ್ಯಯನ ಮಾಡಿದ್ರೆ ಇಂಗ್ಲಿಷ್ ನಲ್ಲಿ 35ಕ್ಕೆ ಕನಿಷ್ಠ 35ಕ್ಕಿಂತ ಹೆಚ್ಚು ಅಂಕಗಳನ್ನ ನಾವು ಪಡ್ಕೊಳ್ಬಹುದಾಗಿ. 35ಕ್ಕೆ 35 ಅಂಕಗಳು ಅಲ್ಲದೆ ಹೋದ್ರು ಕೂಡ ಅಟ್ಲೀಸ್ಟ್ 30, 32, 33, ಸರಿ, ಹಾಗೆ 35, 30ರ ಮೇಲೆ ನಾವು ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ಬೇಕು ಅಂತ ಅನ್ನೋದಾದ್ರೆ ಏನ್ ಮಾಡ್ಬೋದು ಅಂತಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ನಾವೆಲ್ಲರೂ ಕೂಡ ಇಲ್ಲಿ ಟೆನ್ಸಸ್ ಅನ್ನ ಕಲೀಲೇಬೇಕಾಗ್ತದೆ. ಟೆನ್ಸಸ್ ಬಹಳಷ್ಟು important. You must be good at tenses. If you are not good at tenses, it is highly impossible to crack this examination, especially from English grammar. Tenses ನಮಗೆ ತುಂಬಾ ಚೆನ್ನಾಗಿ ಗೊತ್ತಿರಬೇಕು. ಇದು ಮೊದಲನೇ ಕಾನ್ಸೆಪ್ಟ್. ಎಲ್ಲರಿಗೂ ಕೂಡ ಏನ್ ಗೊತ್ತಿಲ್ಲ ಅಂದ್ರೂ ಕೂಡ ಟೆನ್ಸಸ್ ಅನ್ನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ನೀವು ಟೆನ್ಸಸ್ ಸ್ವಲ್ಪ ಚೆನ್ನಾಗಿ ಗೊತ್ತಿತ್ತಂದ್ರೆ ಹೆಚ್ಚು ಕಡಿಮೆ ಒಂದು 8ರಿಂದ 10 ಪ್ರಶ್ನೆಗಳನ್ನ ನೀವು ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನ, 10 ಪ್ರಶ್ನೆಗಳಿಗೆ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನ ಕೊಡಬಹುದಾಗಿದೆ. ಟೆನ್ಸಸ್ ಅನ್ನ ನಿಮಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳಿದ್ರೆ ಮೊದಲನೇದಾಗಿ ಟೆನ್ಸಸ್. ಸರ್, ಟೆನ್ಸಸ್ ಒಂದಿದ್ರೆ ಸಾಕ? ಇಲ್ಲ, ಟೆನ್ಸಸ್ ಜೊತೆಗೆ ಮತ್ತೊಂದು ವಿಚಾರ ನಿಮ್ಗೆ ಗೊತ್ತಿರ್ಬೇಕಾಗ್ತದೆ. ಯಾವ್ದಪ್ಪ ಅಂತಂದ್ರೆ ಈ ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಅಂತ ಬಿಟ್ಟು ಬರ್ತದೆ. ಆ ಸ್ಪೀಚ್ ಬಗ್ಗೆನೂ ಕೂಡ ಗೊತ್ತಿರಬೇಕು. ಫಸ್ಟ್ ಟೆನ್ಸಸ್ ಗೊತ್ತಿರಬೇಕು, ಅದಾದ ನಂತರವಾಗಿ ಸ್ಪೀಚ್ಗಳ ಬಗ್ಗೆ ಗೊತ್ತಿರಬೇಕಾಗ್ತದೆ. ಆಕ್ಟಿವೈಸ್ ಅಂತ ಹೇಳ್ತೀವಿ.
ಸಾರಿ, ಡೈರೆಕ್ಟ್ ಸ್ಪೀಚ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಅಂತ ಹೇಳ್ತೀವಿ, ಅದು ಕೂಡ ಗೊತ್ತಿರ್ಬೇಕಾಗ್ತದೆ. ಇನ್ನ ಮೂರನೇದಾಗಿ ಯಾವ್ದಪ್ಪ ಅಂತಂದ್ರೆ ವಾಯ್ಸ್, ಆಕ್ಟಿವ್ ವಾಯ್ಸ್ ಮತ್ತೆ ಪ್ಯಾಸಿವ್ ವಾಯ್ಸ್, ಅದು ಕೂಡ ಬಹಳ ಇಂಪಾರ್ಟೆಂಟ್. ಓಕೆ, ಅದು ಕೂಡ ಬರ್ತದೆ. ಎಕ್ಸಾಮಿನೇಷನ್ ಒಂದು ಪತ್ರಿಕೆಯನ್ನ ನಾನು ಉದಾಹರಣೆ ತೆಗೆದುಕೊಂಡು ಕೂಡ ಹೇಳ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಏನೆಲ್ಲ ಕಾನ್ಸೆಪ್ಟ್ಸ್ ಅನ್ನ ನಾವು ಇಲ್ಲಿ ಕವರ್ ಮಾಡಬಹುದಾಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಪ್ರೀವಿಯಸ್ ಕ್ವಶನ್ ಪೇಪರ್ ಅನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಮಂಜು ಸರ್ ಅವರೇ. ಓಕೆ, ಸೊ ಟೆನ್ಸಸ್ ಗೊತ್ತಿರಬೇಕು, ಸ್ಪೀಚ್ ಗೊತ್ತಿರಬೇಕು, ಮತ್ತು ವಾಯ್ಸ್ ಕೂಡ ಗೊತ್ತಿರಬೇಕು, ಆಕ್ಟಿವ್ ವಾಯ್ಸ್ ಮತ್ತೆ ಪ್ಯಾಸಿವ್ ವಾಯ್ಸ್ ಗೊತ್ತಿರಬೇಕು. ಬೇರೆ ಬೇರೆ ಟೆಕ್ಸ್ಟ್ ಬುಕ್ ಅಲ್ಲೂ ಕೂಡ ನೀವು ನೋಡಬಹುದು. English high school grammar books ನೋಡಿದ್ರು ಕೂಡ ಸಾಕಾಗ್ತದೆ, ಇಲ್ಲಾಂದ್ರೆ PUC ನಲ್ಲಿ ವರ್ಕ್ ಬುಕ್ ನೋಡಿದ್ರು ಕೂಡ ಮ್ಯಾಕ್ಸಿಮಮ್ ನಿಮಗೆ ಸಾಕಾಗುತ್ತೆ. It is going to help you to crack this examination. Okay, later we can have a discussion over that also. Okay, ನಾವು ಟೆನ್ಸಸ್ ಗೊತ್ತಿರ್ಬೇಕು, ವಾಯ್ಸ್ ಗೊತ್ತಿರ್ಬೇಕು, ಇಷ್ಟನಾ? ಇಲ್ಲ, ಇದ್ರ ಜೊತೆಗೆ ನಮಗೆ ಇಡಿಯಮ್ಸ್ ಕೂಡ ಬೇಕಾಗ್ತದೆ, ಇಡಿಯಮ್ಸ್ ಬೇಕಾಗ್ತದೆ. ಆಮೇಲೆ ಫ್ರೇಸಲ್ ವರ್ಬ್ಸ್ ಕೂಡ, ಓಕೆನಾ, ಫ್ರೇಸಲ್ ವರ್ಬ್ಸ್ ಅಂತ ಹೇಳ್ತೀವಿ, ಅವು ಕೂಡ ಬಹಳಷ್ಟು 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 ಇಂಪಾರ್ಟೆಂಟ್ ವಿಚಾರಗಳಾಗಿರುತ್ತದೆ. ಇದ್ರ ಜೊತೆಗೆ ನೆಕ್ಸ್ಟ್ ಆರನೇದಾಗಿ ಪ್ರವರ್ಬ್ಸ್ ಅನ್ನ ಸ್ವಲ್ಪ ನೀವು ಚೆನ್ನಾಗಿ ನೋಡ್ಕೊಳ್ಬೇಕಾಗ್ತದೆ. ಇನ್ನೂ ಮೇಜರ್ ಆಗಿ ಏನಪ್ಪಾ ಅಂತಂದ್ರೆ ಬಹಳ ಹೆಚ್ಚು ಕಡಿಮೆ ಒಂದು 8ರಿಂದ 10 ಪ್ರಶ್ನೆಗಳು ಕವರ್ ಆಗ್ತಕ್ಕಂಥ ಇನ್ನೊಂದು ಟಾಪಿಕ್ ಇದೆ. ಅದ್ಯಾವ್ದಪ್ಪ ಅಂದ್ರೆ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಪಾರ್ಟ್ಸ್ ಆಫ್ ಸ್ಪೀಚ್ ಬರ್ತದೆ. ಇದಾದ ನಂತರವಾಗಿ ಆಮೇಲೆ ಜಂಬಲ್ಡ್ ಸೆಗ್ಮೆಂಟ್ ಅಂತ ಹೇಳ್ಬಿಟ್ಟು ಬರ್ತದೆ. ಈ ಜಂಬಲ್ಡ್ ವರ್ಡ್ಸ್ ಗಳನ್ನು ಕೂಡ ನೀವು ಕಲ್ತ್ಕೊಳ್ಬೇಕಾಗ್ತದೆ. ಸ್ವಲ್ಪ ಟೆನ್ಸಸ್ ಚೆನ್ನಾಗಿ ಗೊತ್ತಿತ್ತು ಅಂದ್ರೆ ಜಂಬಲ್ಡ್ ಸೆಗ್ಮೆಂಟ್ಸ್ ಕೂಡ ನೀವು ನೋಡ್ಕೊಳ್ಬಹುದಾಗಿದೆ. So these are the very important concepts that you need to take a look. The first tenses, next speech, voice, idioms, phrasal verbs, proverbs, parts of speech and jumbled words. ಇವೆಲ್ಲವೂ ಕೂಡ ಬಹಳ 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 ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಸ್ ಗಳಾಗಿದ್ದಾವೆ. ಇದ್ರ ಜೊತೆಗೆ ಆಂಟನಿಮ್ಸ್ ಅಂಡ್ ಸಿನೋನಿಮ್ಸ್ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೋಡ್ಕೊಳ್ಬೇಕಾಗ್ತದೆ. ಆಂಟನಿಮ್ಸ್ ಅಂಡ್ ಸಿನೋನಿಮ್ಸ್ ಅಂದ್ರೆ ಸಮಾನಾರ್ಥಕ ಪದ ಮತ್ತೆ ವಿರುದ್ಧಾರ್ಥಕ ಪದ ಅಂತ ಹೇಳ್ತಾ ಇದೀವಿ, ಅವನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗಿ. ಈ 10 ಕಾನ್ಸೆಪ್ಟ್ಸ್ ಕಡೆಗೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗ್ತದೆ. These are the 10 very important concepts on which you need to take a look. The first tenses. Tenses ಅಂತ ಬಂದಾಗ ನಮಗೇನೇನು ಫಸ್ಟ್ ನಿಮ್ ತಲೆ ಒಳಗಡೆಗೆ ಇರಬೇಕಾಗ್ತದೆ. If you are not good at any topic among this, please get ready for them. ಓಕೆನಾ? ನೀವು ಚಿಕ್ಕ ಚಿಕ್ಕ ಪುಸ್ತಕಗಳು ಸಿಗುತ್ತೆ, ಅಲ್ಲೂ ಕೂಡ ಇದು ಮಾಡ್ಕೊಳ್ಬಹುದು. I am not going to refer this is the particular book you should go through ಅಂತ ಏನು ಹೇಳಕ್ ಹೋಗೋದಿಲ್ಲ. ಹೈಸ್ಕೂಲ್ ಗ್ರಾಮರ್ ಬುಕ್ ಆದ್ರೂ ಓದಿಲ್ಲ, PUC work ಬುಕ್ಗಳು ಬರ್ತದೆ. First and second PUC work book ಇದೆ, ಅದನ್ನು ಕೂಡ ನೀವು ನೋಡ್ಕೊಳ್ಬಹುದಾಗಿದೆ. SDA question paper compare ಮಾಡ್ಬೋದಾ ಸರ್? ಸೇಮ್ ಎಕ್ಸ್ಪೆಕ್ಟೇಷನ್ಸ್ ಖಂಡಿತವಾಗ್ಲೂ ಕೂಡ ಮಾಡ್ಬೋದಾಗಿದೆ. SDA communicative paper ಇದೆಯಲ್ಲ, ಸೇಮ್ ಅದೇ ರೀತಿಯಲ್ಲಿ ಅದನ್ನೇ ನೀವು ನೋಡ್ಕೊಳ್ಬಹುದಾಗಿದೆ. Okay, fine. ಸ್ವಲ್ಪ Sunil sir, thank you. Okay, fine. ಈಗ ನೋಡಿ, ಇವಿಷ್ಟು ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. The students are from the rural, they feel themselves that, sir, it is very impossible for me to crack these questions from the English grammar because it is very difficult for me, because I have done everything in the Kannada medium only, and when I take the question paper, it is highly impossible even to understand the questions ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಫೀಲ್ ಮಾಡ್ತಾ ಇದ್ದಾರೆ. Please don't think something like that. Only the thing what you need to do is, we have only more or less 4 months ಅಂತ ಅನ್ಕೊಳ್ಳೋಣ. 3 to 4 months we have. Within this 3 to 4 months, what are the things that we need to cover? Only the 10 concepts are to be covered here. But not only these 10 concepts, along with that Kannada is to be covered. ಕನ್ನಡನು ಕೂಡ ನೋಡ್ಕೊಳ್ಬೇಕಾಗತ್ತೆ, ಮತ್ತೆ GKನು ಕೂಡ ನೋಡ್ಕೊಳ್ಬೇಕಾಗತ್ತೆ. Like that, some other subjects are also there. We need to focus more on that also. But ಏನಾಗುತ್ತೆ, ಕಮ್ಯುನಿಕೇಟಿವ್ ಇಂಗ್ಲಿಷ್ ಅಂತ ಬಂದಾಗ, ಕಮ್ಯುನಿಕೇಟಿವ್ ಪೇಪರ್ ಅಂತ ಬಂದಾಗ ಅಲ್ಲಿ ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಅಂಕಗಳು ಮತ್ತೆ ಕಂಪ್ಯೂಟರ್ ನಲ್ಲಿ ಕಡಿಮೆ ಅಂಕಗಳನ್ನು ಪಡೆದುಕೊಳ್ಳತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಆ ಸಾಧ್ಯತೆಗಳನ್ನ, ಕಡಿಮೆ ಅಂಕಗಳನ್ನ ಪಡಿತಕ್ಕಂಥ ಸಾಧ್ಯತೆಗಳನ್ನ ಹೋಗಲಾಡಿಸಿ ಹೆಚ್ಚು ಅಂಕಗಳನ್ನ ಪಡಿತಕ್ಕಂಥ ಸಾಧ್ಯತೆಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತಾ ಹೋಗೋಣಂತೆ. ಆಗಿರ್ತಕ್ಕಂತಹ ನಿಗದಿತವಾಗಿರ್ತಕ್ಕಂಥ ಒಂದು ಸಮಯವನ್ನ ನಾನು ನಿಮ್ಗೆ ಹೇಳ್ತೀನಿ. ಆ ಟೈಮಲ್ಲಿ ಎಲ್ಲರೂ ಕೂಡ ಗ್ಯಾದರ್ ಆಗ್ತಾ ಹೋಗೋಣಂತೆ ಬನ್ನಿ. ಹಾಗಾದ್ರೆ ನೋಡಿ, these are the 10 concepts ಅಂತ ಹೇಳಿದಾಗ ಫಸ್ಟ್ ಟೆನ್ಸಸ್. ಈ ಟೆನ್ಸಸ್ ಅಂತ ಬಂದಾಗ ಟೆನ್ಸಸ್ ಅನ್ನ ನಾವು ಯಾವ ದೃಷ್ಟಿಕೋನದಲ್ಲಿ ನೋಡ್ಬೇಕಾಗ್ತದೆ ನೋಡಿ. ಟೆನ್ಸಸ್ ಅನ್ನುವಂತ ಒಂದೇ ಒಂದು ಟಾಪಿಕ್ ಅನ್ನು ನೋಡ್ಕೊಂಡು ಹೋಗ್ಬೋದು, ವರ್ಷಗಟ್ಟಲೆ ಕೂಡ ಹೋಗ್ಬೋದಾಗಿದೆ, ವಾರಗಟ್ಟಲೆ ಕೂಡ ಹೋಗ್ಬೋದಾಗಿದೆ. ಆದ್ರೆ we have only 3 months, so 3 to 4 months maximum we are having. So within this 3 to 4 months, everything is to be covered. Everything is to be covered in such a way that we need to crack all the questions ಅಲ್ವಾ? ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುವಂತಹ ಸಾಮರ್ಥ್ಯವನ್ನ ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಹೇಳಿದ್ರೆ ಈ ಕಾನ್ಸೆಪ್ಟ್ಸ್ ಗಳನ್ನ ನೋಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಬನ್ನಿ, ಹಾಗಾದ್ರೆ ಮೊದಲು ಟೆನ್ಸಸ್ ಅಂತ ನೋಡೋಣ. ಟೆನ್ಸಸ್ ಅಲ್ಲಿ ಏನೇನ್ ಕವರ್ ಮಾಡ್ಬೇಕಾಗತ್ತೆ ಅಂದ್ರೆ ನೋಡಿ, so when it comes to the tenses, the three types of tenses are to be covered: present tense, past tense and future tense. ನಿಮಗೆ ಗೊತ್ತಿರಲೇಬೇಕಾಗತ್ತೆ. Present tense, past tense and future tense, ಈ ಮೂರನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಫಾರ್ಮುಲಾಸ್ಗಳು ಬರುತ್ತೆ. ಏನೇನ್ ಫಾರ್ಮುಲಾಸ್ ಬರ್ತದೆ ಅಂತ ಹೇಳಿದ್ರೆ ಆ ಫಾರ್ಮುಲಾ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಾಗುತ್ತೆ. What are the formulas that we should know? ನೋಡಿ, ಇಲ್ಲಿ ನಮಗೆ ಒಂದು 12 ಫಾರ್ಮುಲಾ ಬರುತ್ತೆ. 12 ಮೇನ್ ಫಾರ್ಮುಲಾ ಬರುತ್ತೆ. ಆ ಫಾರ್ಮುಲಾ ಸ್ವಲ್ಪ ನಾನು ನಿಮಗೆ ಹೇಳ್ತೀನಿ. Those formulas are to be there in your mind. If you know those 12 formula, it is very easy to crack any questions that will arise from this concept called tenses. Tenses ಕಡೆಯಿಂದ ಯಾವ್ದಾದ್ರು ಪ್ರಶ್ನೆಗಳು ಬಂದ್ರೆ ನೀವು ಆ ಪ್ರಶ್ನೆಗಳಿಗೆ ಸಮರ್ಥವಾಗಿ ಉತ್ತರವನ್ನ ಕೊಡಬಹುದಾಗಿದೆ. ಸಮರ್ಥವಾದಂತ ಉತ್ತರವನ್ನ ಕೊಡ್ಲಿಕ್ಕೆ ನಿಮಗೆ 12 ಫಾರ್ಮುಲಾಸ್ಗಳು ಗೊತ್ತಿರಬೇಕಾಗ್ತದೆ. ಪ್ರೆಸೆಂಟ್ ಟೆನ್ಸ್ಗೆ ಸಂಬಂಧಪಟ್ಟಂತೆ ನಾಲ್ಕು ಫಾರ್ಮುಲಾಸ್ ಬರುತ್ತೆ. ಪಾಸ್ಟ್ ಟೆನ್ಸ್ಗೆ ಸಂಬಂಧಪಟ್ಟಂತೆ ನಾಲ್ಕು ಫಾರ್ಮುಲಾಸ್ ಬರ್ತದೆ. ಅದೇ ರೀತಿಯಾಗಿ ಫ್ಯೂಚರ್ ಟೆನ್ಸ್ಗೆ ಸಂಬಂಧಪಟ್ಟಂತೆ ಮತ್ತೆ ನಾಲ್ಕು ಫಾರ್ಮುಲಾ ಬರುತ್ತೆ. ಒಟ್ಟಾರೆ 4 3 12 ಫಾರ್ಮುಲಾಸ್ಗಳು ಬರ್ತದೆ. 12 ಫಾರ್ಮುಲಾಸ್ ಒಳಗಡೆಗೆ ಮತ್ತೇನಾಗುತ್ತೆ ಅಂತಂದ್ರೆ ಒಂದೊಂದಕ್ಕೆ ನಾಲ್ಕು ನಾಲ್ಕು ಫಾರ್ಮುಲಾಸ್ ಬರ್ತದೆ. ಒಂದೊಂದಕ್ಕೆ ನಾಲ್ಕು ನಾಲ್ಕು ಫಾರ್ಮುಲಾಸ್ ಬರ್ತದೆ. ಆ ತರ ನೋಡ್ಕೊಂಡಾಗ 12 ನಾಲ್ಕಲೆ 48 ಫಾರ್ಮುಲಾಸ್, ಟೋಟಲ್ 48 ಫಾರ್ಮುಲಾಸ್ ಅನ್ನ ನಾವು ನೋಡ್ಕೊಳ್ಬೇಕಾಗ್ತದೆ. ಖಂಡಿತ ಶಿಲ್ಪಾ ಮೇಡಮ್ ಅವರು ಬಹಳ ಸರಳವಾಗಿರ್ತಕ್ಕಂಥ ಕಾನ್ಸೆಪ್ಟ್ಸ್ ಅನ್ನ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಮೇಡಮ್, ಇದನ್ನ ನಾವು ತಿಳ್ಕೊಳ್ಳಬೇಕಾಗ್ತದೆ ಆ ರೀತಿಯಲ್ಲಿ. ಓಕೆನಾ? ಟೆನ್ಸಸ್ ಗೆ ಸಂಬಂಧಪಟ್ಟಂತೆ 48 ಫಾರ್ಮುಲಾಸ್ ಬರ್ತದೆ. ಆ 48 ಫಾರ್ಮುಲಾಸ್ ಹೇಳ್ತೀನಿ ನಾನು ನಿಮಗೆ. ಆ 48 ಫಾರ್ಮುಲಾಸ್ ಅಲ್ಲಿ ಕನಿಷ್ಠ 2ರಿಂದ 3 ಫಾರ್ಮುಲಾಸ್ ಅಂತೂ ನಿಮಗೆ ಕೊಟ್ಟೆ ಕೊಡ್ತಾರೆ. ಲಿಮಿಟೆಡ್ ಆಗಿರ್ತಕ್ಕಂಥ ಗ್ರಾಮರ್ ಇದು. ಈಗ GK ಸಂಬಂಧಪಟ್ಟಂತೆ ಬಹಳ ದೊಡ್ಡದಾಗಿರ್ತಕ್ಕಂಥ ಗ್ರಾಮರ್ ಅನ್ನ, ಸಾರಿ, ಯಾವುದು ಒಂದು ಕಾನ್ಸೆಪ್ಟ್ ಇರ್ತಾ ಹೋಗ್ತದೆ GK ಸಂಬಂಧಪಟ್ಟಂತೆ. ಆದ್ರೆ ಇಲ್ಲಿ ಆ ರೀತಿಯಾಗಿರೋದಿಲ್ಲ. ಟೆನ್ಸಸ್ ಅಂತ ಬಂದಾಗ ಈ 48 ಫಾರ್ಮುಲಾಸ್ ಗಳನ್ನ ಬಿಟ್ಟು ಬೇರೆ ಯಾವ್ದು ಕೇಳಕ್ ಚಾನ್ಸ್ ಇಲ್ಲ, ಬರೋದು ಇಲ್ಲ. ಟೆನ್ಸಸ್ಗೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಾನ್ ಹೇಳ್ತಕ್ಕಂಥ 48 ಫಾರ್ಮುಲಾಸ್, ನಾನು ಅಂತಂದ್ರೆ ನಾನೇ ಅಂತ ಮಟ್ಟಲ್ಲ, ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಟೆನ್ಸಸ್ಗೆ ಸಂಬಂಧಪಟ್ಟಂತೆ 48 ಫಾರ್ಮುಲಾಸ್ಗಳಿದಾವೆ. ಆ 48 ಫಾರ್ಮುಲಾಸ್ ಮೇನ್ ಆಗಿ 12 ಫಾರ್ಮುಲಾಸ್ ಇದಾವೆ. ಅದರ 4 ಪಟ್ಟು ಮತ್ತೆ ಸಬ್ ಸೆಂಟೆನ್ಸಸ್ಗಳು ಬರುತ್ತೆ. ಮುಂದಿನ ದಿನಮಾನಗಳು ನಿಮ್ಗೆ ಗೊತ್ತಾಗ್ತಾ ಹೋಗ್ತದೆ. ಅದೆಲ್ಲವನ್ನು ಕೂಡ ಇನ್ಕ್ಲೂಡ್ ಮಾಡಿದ್ರೆ 48 ಫಾರ್ಮುಲಾಸ್ಗಳು ನೀವು ತಿಳ್ಕೊಳ್ಬಹುದು. ಒಂದು ಈಸಿಯಾಗಿ ನೋಡಿ, 48 ಫಾರ್ಮುಲಾಸ್ ಗಳನ್ನ ಹೆಚ್ಚು ಕಡಿಮೆ ನೀವು ಒಂದು ದಿನದಲ್ಲೇ ಕಲಿಬಹುದು. ನೀವು ಮರಿಲಿಕ್ಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ನೀವು ಕಲಿಬಹುದಾಗಿದೆ. ಅದನ್ನ ಸ್ವಲ್ಪ ಚೆನ್ನಾಗಿ ನೆನ್ಪಿಟ್ಕೊಂಡ್ರಿ ಅಂತ ಹೇಳಿದ್ರೆ even you can use those formulas in your daily life also. ನಿಮ್ಮ ದಿನನಿತ್ಯದ ಬಳಕೆಯಲ್ಲೂ ಕೂಡ ಬಳಕೆ ಮಾಡಬಹುದಾಗಿದೆ. You can be good at English also ಅಂತೇಳಿ. ಹೀಗೆ ಟೆನ್ಸಸ್ ಗೆ ಬಂದ್ರೆ 48 ಫಾರ್ಮುಲಾಸ್ ಗಳನ್ನ ನೀವು ಗೊತ್ತಿರಬೇಕಾಗತ್ತೆ. ಪ್ರೆಸೆಂಟ್ ಟೆನ್ಸ್ ಇಂದ 4, ಪಾಸ್ಟ್ ಟೆನ್ಸ್ ಇಂದ 4, ಫ್ಯೂಚರ್ ಟೆನ್ಸ್ ಇಂದ 4, ಮತ್ತೆ ಅದರ 3 3 ಪಟ್ಟು ಇರ್ತಾ ಹೋಗ್ತದೆ. ಹೇಳ್ತೀನಿ ನಾನು, ಅದರ 4 4 ಪಟ್ಟು ಬರ್ತಾ ಹೋಗ್ತದೆ ಫಾರ್ಮುಲಾಸ್ಗಳು. ಒಂದೊಂದೇ ಹೇಳ್ತಾ ಹೋಗ್ತೀನಿ. ಒಂದು ಪರಿಗಡಿ ನೋಡ್ಕೊಳ್ಳೋಣ ಏನು ಅಂತೇಳಿ. Okay fine. Next ಬರೋಣ speech. Second speech. So speech ಅಂತ ಬಂದಾಗ ಅದರಲ್ಲಿ ಡೈರೆಕ್ಟ್ ಸ್ಪೀಚ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಅಂತ ಹೇಳ್ತೀವಿ. ಅದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ನಿಮಗೆ ಎಕ್ಸಾಮಿನೇಷನ್ಗೆ ಅಂತ ಬಿಟ್ಟು ಅಷ್ಟೇ ಅಲ್ಲ, ಕೇವಲ ಎಕ್ಸಾಮಿನೇಷನ್ಗೆ ಅಷ್ಟೇ ಅಲ್ಲ, ಎಕ್ಸಾಮಿನೇಷನ್ ಅನ್ನ ಹೊರತುಪಡಿಸಿ ನಿಮ್ಮ ನಿತ್ಯ ಜೀವನದಲ್ಲಿ ಇಂಗ್ಲಿಷ್ ಮಾತಾಡಬೇಕು ಅಂತ ಹೇಳಿದ್ರು ಕೂಡ ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಬೇಕೇ ಬೇಕಾಗ್ತದೆ. ಈ ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಮೇಲೆ ಕನಿಷ್ಠ 2 ಅಥವಾ 3 ಪ್ರಶ್ನೆಗಳನ್ನ ನಿರೀಕ್ಷೆ ಮಾಡಬಹುದು. ಬರದೇ ಹೋದ್ರೆ ಒಂದು ಪ್ರಶ್ನೆ ಆದ್ರೂ ಬಂದೇ ಬರುತ್ತೆ ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ಗೆ ಸಂಬಂಧಪಟ್ಟ ಹಾಗೆ. ಆದರೆ ಡೈರೆಕ್ಟ್ ಮತ್ತೆ ಇಂಡೈರೆಕ್ಟ್ ಸ್ಪೀಚ್ ಅನ್ನ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಪೂರ್ವವಾಗಿ ನೀವು ಟೆನ್ಸಸ್ ಅನ್ನ ಅಧ್ಯಯನ ಮಾಡಿರ್ಲೇಬೇಕಾಗ್ತದೆ. Unless and until having no knowledge of tenses, it is highly impossible to understand the speech, whether it is direct speech or indirect speech. If you want to know, if you want to understand the speeches thoroughly, you must be good at tenses. Tenses ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಟೆನ್ಸಸ್ ಚೆನ್ನಾಗಿ ಗೊತ್ತಿದ್ರೆ ನಾವು ಸ್ಪೀಚ್ ಅನ್ನ ಅರ್ಥ ಮಾಡ್ಕೊಳ್ಬಹುದಾಗಿದೆ ಅಂತೇಳಿ. ಇದು ಹೀಗೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತದೆ. ಎರಡನೇದು. ನೆಕ್ಸ್ಟ್ ವಾಯ್ಸ್ ಅಂತ ಬಂದ್ರೆ ಆಕ್ಟಿವ್ ವಾಯ್ಸ್ ಅಂತ ಹೇಳ್ತೀವಿ ಮತ್ತೆ ಪ್ಯಾಸಿವ್ ವಾಯ್ಸ್ ಅಂತ ಹೇಳ್ತೀವಿ. Same active voice and passive voice, without knowledge of tenses it is somewhat difficult to understand. So only the first preference I have given here to tenses. Tenses ಗೆ ನಾನು ಮೊದಲ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಟೆನ್ಸಸ್ ಗೊತ್ತಾದ್ರೆ ಸ್ಪೀಚ್ ಅನ್ನ ಅರ್ಥ ಮಾಡ್ಕೊಳ್ಬಹುದು, ಟೆನ್ಸಸ್ ಗೊತ್ತಾದ್ರೆ ವಾಯ್ಸ್ ಅನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬಹುದು. ಈ ವಾಯ್ಸ್ ಅಂತ ಬಂದಾಗ ಆಕ್ಟಿವ್ ವಾಯ್ಸ್ ಮತ್ತೆ ಪ್ಯಾಸಿವ್ ವಾಯ್ಸ್ ಅಂತೇಳಿ ಎರಡು ಪ್ರಕಾರದ ವಾಯ್ಸಸ್ ನೋಡ್ತೀವಿ, ಆಕ್ಟಿವ್ ವಾಯ್ಸ್ ಮತ್ತೆ ಪ್ಯಾಸಿವ್ ವಾಯ್ಸ್. ಕರ್ಮಿಣಿ ಮತ್ತೆ ಕರ್ತೃ ಪ್ರಯೋಗ ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಕೂಡ ಕೇಳಿದ್ರೆ ಕನ್ನಡದಲ್ಲಿ ಅಲ್ವಾ? ಓಕೆ, ಅದು ಹೇಗೆ ಇದು ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಫೈನ್. ಇಡಿಯಮ್ಸ್. ನೀವು ಇಂಗ್ಲಿಷ್ನ ಯಾವುದೇ ಪೇಪರ್ ಅನ್ನ ಇಡಿಯಮ್ಸ್ ಇಲ್ಲದೆ ಇರತಕ್ಕಂಥ ಕ್ವಶನ್ ಪೇಪರ್ ನೀವು ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಗಳು ನಡೆದಿದಾವೋ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೂ ಕೂಡ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಇಡಿಯಮ್ಸ್. ಇಡಿಯಮ್ಸ್ ಇಲ್ಲದೆ ಇರತಕ್ಕಂಥ ಯಾವ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೀವು ನೋಡಿಲ್ಲ, ನೋಡ್ಲಿಕ್ಕೆ ಸಾಧ್ಯನೂ ಇಲ್ಲ, ಅಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ, ಗೋಪಾಲ್ ಸರ್ ಅವರು ವಿಡಿಯೋ ಕ್ಲಿಯರ್ ಬರ್ತಿಲ್ಲ ಅಂತ ಹೇಳ್ತಾ ಇದ್ರೆ ಸರ್ ಇದೊಂದು ತರಗತಿಯನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಕಾದಂತ ವ್ಯವಸ್ಥೆಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಧನ್ಯವಾದಗಳು ಮಾಹಿತಿಯನ್ನ ತಿಳಿಸಿದಕ್ಕೋಸ್ಕರ. ಇಡಿಯಮ್ಸ್. ಇದಾದ ನಂತರ ಬಗ್ಗೆ ಫ್ರೇಸಲ್ ವರ್ಬ್ಸ್. ಫ್ರೇಸಲ್ ವರ್ಬ್ಸ್ ಇದು ಕೂಡ ಅಷ್ಟೇ. You can not find even single question paper where you cannot find what is that phrasal verb. Phrasal verbs ಇಲ್ಲದೆ ಇರತಕ್ಕಂತಹ ಒಂದು ಪೇಪರ್ ಅನ್ನು ಕೂಡ ನೋಡಿಲ್ಲ. ಇಡಿಯಮ್ಸ್ ಅಂಡ್ ಫ್ರೇಸಲ್ ವರ್ಬ್ಸ್ ಬಹಳ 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 ಇಂಪಾರ್ಟೆಂಟ್. ಅದು ಹೇಗೆ ಕೆಲಸ ಮಾಡುತ್ತೆ ಏನು ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋಗೋಣಂತೆ. ಇದಾದ ನಂತರ ಬಗ್ಗೆ ಪ್ರೊವರ್ಬ್ಸ್ ಅಂದ್ರೆ ಗಾದೆ ಮಾತುಗಳು. ಒಂದಾದ್ರೂ ಗಾದೆ ಮಾತು ಇದ್ದೇ ಇರ್ತದೆ ಅಂತ ಹೇಳಿ. ಸೊ ಅಲ್ಲಿ ನೋಡಿ ಒಂದು ನೂರಾರು ಗಾದೆ ಮಾತುಗಳು ನೀವು ಸಂಗ್ರಹವನ್ನ ನೀವು ನಿಮ್ಮ ಬಳಿ ಇರ್ಬೋದಾಗಿದೆ. ಆದ್ರೆ ಜನಮಾನಸದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಅಥವಾ ಜನಮಾನಸ ಪದೇ ಪದೇ ಗಮನಿಸ್ತಾ ಇರತಕ್ಕಂತಹ ಯಾವ್ದಾದ್ರು ಪ್ರವರ್ಬ್ಸ್ಗಳು ಇತ್ತು ಅಂತ ಹೇಳಿದ್ರೆ ಆ ಪ್ರವರ್ಬ್ಸ್ಗಳ ಆಧಾರವಾಗಿ ಒಂದು ಪ್ರಶ್ನೆ ಅಂತೂ ಇದ್ದೇ ಇರ್ತದೆ, ಮಿನಿಮಮ್ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಆ ನಿಟ್ಟಿನಲ್ಲಿ ಅದನ್ನು ಸ್ವಲ್ಪ ನಾವು ನೋಡೋಣಂತೆ. ಓಕೆ, ಶಿವಮ್ಮ ಮೇಡಮ್ ಅವ್ರು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ ಮೇಡಮ್ ಇದೊಂದು ವಿಡಿಯೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀನಿ. Fine. Next parts of speech ಅಂತ ಹೇಳ್ತಾ ಇದ್ವಿ. ಈ parts of speech ಒಳಗಡೆ ಏನೇನ್ ನೋಡ್ತೀವಿ ನಾವು? ನೌನ್, ವರ್ಬ್, ಅಡ್ವರ್ಬ್. ಈಗ ನೌನ್ ಆಗಿರ್ಬೋದು, noun, pronoun, verb, adverb, Adjective, interjection, conjunction ಇವೆಲ್ಲವೂ ಕೂಡ ನಮಗೆ ಇಲ್ಲಿ ಆರ್ಟಿಕಲ್ಸ್ ಆಗಿರ್ಬೋದು, ಇದೆಲ್ಲದೂ ಕೂಡ ಪಾರ್ಟ್ಸ್ ಆಫ್ ಸ್ಪೀಚ್. ಹೆಚ್ಚು ಕಡಿಮೆ ನಮಗೆ ಇಲ್ಲೇ ಒಂದು 7ರಿಂದ 8 ಅಥವಾ 10 ಪ್ರಶ್ನೆಗಳು, ಮಿನಿಮಮ್ 8ರಿಂದ 10 ಪ್ರಶ್ನೆಗಳನ್ನ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ ಕಡೆಯಿಂದ ನಿರೀಕ್ಷೆ ಮಾಡಬಹುದಾಗಿದೆ. ಪಾರ್ಟ್ಸ್ ಆಫ್ ಸ್ಪೀಚ್ ಕಡೆಯಿಂದ 8ರಿಂದ 10 ಪ್ರಶ್ನೆಗಳನ್ನಂತೂ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಇನ್ನು ಜಂಬಲ್ಡ್ ವರ್ಡ್ಸ್ ಗೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇರ್ತದೆ ಜಂಬಲ್ಡ್ ವರ್ಡ್ ಗೆ ಸಂಬಂಧಪಟ್ಟಂತೆ. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿ ಇರ್ತದೆ ಅಂತಂದ್ರೆ, ಇಲ್ಲೊಂದು ಎಕ್ಸಾಂಪಲ್ಸ್ ಅನ್ನ ನಾನು ಕೊಟ್ಟಿರ್ತೀನಿ. ಈ ತರ ಕೊಟ್ಟಿರ್ತಾರೆ. ಸಿಂಪಲ್ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತಿದ್ದೀನಿ. It is simple an example ಅಷ್ಟೇನೆ. ಇದೇ ಕೊಡ್ತಾರೆ ಅಂತ ಮಟ್ಟೆಲ್ಲ ಇದೇನಿದೆ ಕೊಟ್ಟಿದ್ದಾರೆ, 4 ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸರಿಯಾಗಿ ಸರಿಯಾಗಿ ಮಾಡ್ಬೇಕು ನೋಡಿ. I going to am Davanagere ಅಂತ ಬಿಟ್ಟಿದೆ. ಯಾರಾದ್ರೂ ಉತ್ತರ ಕೊಡೋರಿದ್ರೆ ಕೊಡ್ಬೋದು. ಇದನ್ನ ಮಿಸ್ ಅರೇಂಜ್ ಆಗಿರ್ತದೆ, ಅದನ್ನ ಕರೆಕ್ಟ್ ಆಗಿ ನಾವು ಅರೇಂಜ್ ಮಾಡ್ಬೇಕು. I going to am Davanagere ಅಂತ ಹೇಳ್ಬಿಟ್ಟಿದೆ. ಯಾರಾದ್ರೂ ಅಡ್ಜಸ್ಟ್ ಮಾಡ್ತೀರಂದ್ರೆ ಕರೆಕ್ಟ್ ಜೋಡಿಸ್ತೀರ ಅನ್ನೋದಾದ್ರೆ ಜೋಡಿಸ್ಬೋದು. ಇದಕ್ಕೆ ಒಂದು ಅಂಕ ಇರ್ತದೆ. ಇಷ್ಟು ಸಿಂಪಲ್ ಆಗಿರುತ್ತೆ, ಇಷ್ಟು ಸಿಂಪಲ್ ಆಗಿ ಇರೋದಿಲ್ಲ, ಸ್ವಲ್ಪ ಡಿಫಿಕಲ್ಟ್ ಇರ್ತದೆ. ಬಟ್ ನೀವು ಈ ಎಲ್ಲ ಕಾನ್ಸೆಪ್ಟ್ಸ್ ಅನ್ನ ಕವರ್ ಆದಾಗ ಇದು ಬರುತ್ತೆ. ಗೋಪಾಲ್ ಬಡಿಗರ್ ಸರ್, ಖಂಡಿತ ಸರ್, ಕಂಪ್ಲೀಟ್ ಆಗಿ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಎರಡು ತರಗತಿಯನ್ನ ಮುಗಿಸ್ಬೇಕಂತ ಅನ್ಕೊಂಡಿದೀನಿ. ಶಿವ ಮೇಡಮ್ ಅವರ ಧನ್ಯವಾದಗಳು. ಕಾಣಿಸ್ತಾ ಇಲ್ಲ ಬರೆಯೋದು ಅಂತ ಬಿಟ್ಟು ಹೇಳ್ತಾ ಇದ್ದೀರಾ. ಖಂಡಿತ ಮೇಡಮ್, ಇದೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ಬೇಕಾದಂತ ಅರೇಂಜ್ಮೆಂಟ್ಸ್ ಗಳನ್ನ ಮಾಡ್ಕೊಳ್ತೀನಿ, ಆಗ ಕ್ಲಿಯರ್ ಆಗಿ ಕಾಣಿಸುತ್ತೆ. I going to Davanagere ಅಂತ ಬಿಟ್ಟಿದೆ. ಯಾರಾದ್ರೂ ಸರಿ ಮಾಡ್ತೀರಾ ಅಂತಂದ್ರೆ ಮಾಡ್ಬೋದಾಗಿದೆ. ನೋಡಿ, I am going to Bangalore 4 options ಕೊಟ್ಟಿರ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿರ್ತಾರೆ. I am going to Bangalore ಅಂತೇಳಿ. ಸೊ ಇದನ್ನ ನಾವು ಜಂಬಲ್ಡ್ ವರ್ಡ್ಸ್ ಅಥವಾ ಜಂಬಲ್ಡ್ ಸೆಗ್ಮೆಂಟ್ಸ್ ಅನ್ನ ಅರೇಂಜ್ ಮಾಡೋದು ಅಂತ ಬಿಟ್ಟು ನಾವು ಹೇಳ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಸ್ವಲ್ಪ ನಾವು ನೋಡ್ಕೊಳ್ಬೇಕಾಗತ್ತೆ ಮೇಡಮ್. ಇದಾದ ನಂತರ ಆಂಟನಿಮ್ ಅಂಡ್ ಸಿನೋನಿಮ್ಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಈಗೇನಪ್ಪಾ ಅಂದ್ರೆ ಆಂಟನಿಮ್ ಅಂತ ಹೇಳ್ತಾ ಇದ್ರೆ ಅಲ್ಲಿ ವಿರುದ್ಧಾರ್ಥಕವಾದಂತ ಪದಗಳು, ಸಿನೋನಿಮ್ ಅಂತಂದ್ರೆ ಇದು ಸಮಾನಾರ್ಥಕವಾದಂತ ಪದಗಳು. ವಿರುದ್ಧಾರ್ಥಕ ಪದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಅಟ್ಲೀಸ್ಟ್ ಒಂದಂತೂ ಇರುತ್ತೆ, ಸಿನಾನಿಮ್ಗೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಒಂದಾದ್ರೂ ಇರ್ತದೆ. ಸಿನಾನಿಮ್ ಅಂತ ಏನಾದ್ರು ಕೇಳ್ಬೋದು, ಅಥವಾ ಆ ವರ್ಡ್ ನ ಮೀನಿಂಗ್ ಏನು, ಅನದರ್ ಮೀನಿಂಗ್ ಏನು ಅಂತಾನು ಆ ರೀತಿಯಾಗೂ ಕೂಡ ಕೇಳ್ಬೋದಾಗಿದೆ. ಇಷ್ಟು ಕಾನ್ಸೆಪ್ಟ್ಸ್ ಅನ್ನ ಸ್ವಲ್ಪ ನಾವು ನೋಡ್ಕೊಂಡ್ರೆ ಮಿನಿಮಮ್ 35ಕ್ಕೆ 30ಕ್ಕಿಂತ ಹೆಚ್ಚು ಅಂಕಗಳನ್ನ ನಾವು ಗಳಿಸಬಹುದಾಗಿದೆ. 30ಕ್ಕಿಂತ ಹೆಚ್ಚು ಅಂಕಗಳನ್ನ ನಾವು ಗಳಿಸಲೇಬೇಕು ಅಂತ ಹೇಳೋದಾದ್ರೆ ನಮಗೆ ಇಷ್ಟು ಕಾನ್ಸೆಪ್ಟ್ಸ್ ಗಳನ್ನ ನಾವು ಚೆನ್ನಾಗಿ ಕವರೇಜ್ ಮಾಡ್ಕೊಳ್ಳೇಬೇಕಾಗ್ತದೆ. ಸಮಯ ಬಹಳ ಕಡಿಮೆ ಇದೆ. Within 3 to 4 months all these concepts are to be covered. But don't think that I am from the village. Okay, ನಾವದೊಂದು ವಿಲೇಜ್ ಕಡೆಯಿಂದ ನಾನು ಬಂದಿದ್ದೀನಿ, ನಾನು ಕನ್ನಡ ಮೀಡಿಯಂ ಅಲ್ಲೇ ಸಂಪೂರ್ಣ ಅಧ್ಯಯನ ಮಾಡಿರೋದ್ರಿಂದ ಇಂಗ್ಲಿಷ್ ಸ್ವಲ್ಪ ಕಷ್ಟ ಆಗುತ್ತೆ. ಏನೂ ಇಲ್ಲ, ನಾನು ಟಾಪಿಕ್ಸ್ ಅನ್ನು ಹೇಳ್ತಾ ಹೋಗ್ತೀನಿ, ನೀವು ತರವಾಗಿ ನೀವು ಅಧ್ಯಯನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಏನೇನು ಕವರ್ ಮಾಡ್ಬೋದಾಗಿದೆ ಅಂತೇಳಿ ಮೇನ್ ಕಾನ್ಸೆಪ್ಟ್ಸ್ ಅನ್ನ ಹೇಳಿದ್ದೀನಿ, ಮತ್ತೆ ಅದರ ಒಳಗಡೆಗೆ ಕಂಟೆಂಟ್ಸ್ ಏನೇನನ್ನ ನಾವು ಕವರ್ ಮಾಡ್ಬೇಕಾಗುತ್ತೆ ಅದನ್ನು ಕೂಡ ವಿಡಿಯೋ ಮುಖಾಂತರವಾಗಿ ನಾನು ಖಂಡಿತವಾಗಿ ಕೂಡ ನಾನು ತಮ್ಮೆಲ್ಲರೂ ಕೂಡ ತಿಳಿಸ್ತಾ ಹೋಗ್ತೀನಿ, so that you will understand. ಇಷ್ಟು ಕಾನ್ಸೆಪ್ಟ್ಸ್ ಅನ್ನ ನಾವು ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಒನ್ ಬೈ ಒನ್ ನಿಮಗೆ ಹೇಳ್ತಾ ಹೋಗ್ತೀನಿ. ಟೆನ್ಸಸ್ ಇಂದ ಮತ್ತೆ ನಾನು ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ ಮೊದಲನೇದಾಗಿ ಏನಪ್ಪಾ ಅಂದ್ರೆ ಏನೇನ್ ಕವರ್ ಮಾಡಬೇಕು ಅನ್ನೋದನ್ನ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅಂದ್ರೆ 5 ಗಂಟೆಗೆ ಮತ್ತೆ ಬರ್ತೀನಿ. 5 ಗಂಟೆಗೆ ಮತ್ತೆ ನಾನು ಟೆನ್ಸಸ್ ಇಂದ ಕವರ್ ಮಾಡ್ತೀನಿ. ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಕಾಣಿಸ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತೀನಿ. 5 ಗಂಟೆಗೆ ಮತ್ತೆ ಬರ್ತೀನಿ. ಎಕ್ಸಾಕ್ಟ್ಲಿ 5 ಓ ಕ್ಲಾಕಿಗೆ ಬರ್ತಾ ಇದ್ದೀನಿ. ಎಸ್, ಮಲ್ಲಮ್ಮ ಮೇಡಮ್ ಅವರು ಹೇಳ್ತಾ ಇದಾರೆ ವಿಡಿಯೋ ಬರ್ತಾ ಇಲ್ಲ ಅಂತ. ಖಂಡಿತ ಮೇಡಮ್ 5 ಗಂಟೆಗೆ ಬರ್ತೀನಿ, ಮತ್ತೆ ಕಂಪ್ಲೀಟ್ ಆಗಿ ಕಾಣಿಸೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಜಸ್ಟ್ ನಾವೇನ್ ನೋಡಿದ್ವಿ ಅಂತಂದ್ರೆ ಈ ಇಂಗ್ಲಿಷ್ ನಲ್ಲಿ ಗ್ರಾಮರ್ ಅಲ್ಲಿ ಯಾವ್ಯಾವ ಕಂಟೆಂಟ್ಸ್ ಅನ್ನ ನಾವು ಕವರ್ ಮಾಡ್ಕೊಳ್ಬಹುದು ಅನ್ನೋದನ್ನ ನಾವು ನೋಡ್ಕೊಂಡಿದೀವಿ. ಫೈನ್, ಇಷ್ಟು ನಾವು ಒತ್ತನ್ನು ಕೊಡ್ಬೇಕಾಗತ್ತೆ. ನೀವು ಎಷ್ಟೇ ದಡ್ರಿದ್ರು ಪರವಾಗಿಲ್ಲ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಕನ್ನಡ ಮೀಡಿಯಂ ನಲ್ಲಿ ಇದ್ರೂ ಕೂಡ ನೀವು ಚೆನ್ನಾಗಿ ಅಧ್ಯಯನವನ್ನ ಮಾಡೇ ಮಾಡ್ತೀರಾ, ಅದ್ರಲ್ಲಿ ಎರಡು ಡೌಟ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಕೊಡ್ತಕ್ಕಂಥ ಕಾನ್ಸೆಪ್ಟ್ಸ್ಗಳು ಸಾಮಾನ್ಯವಾಗಿ ನಿಮ್ಮನ್ನ ಗಮನದಲ್ಲಿ ಇಟ್ಕೊಂಡು ನಾನು ಕೊಡ್ತಾ ಹೋಗ್ತೀನಿ. ಏನು ಓದಿಲ್ಲ, ಝೀರೋದಲ್ಲಿ ಇದ್ದಾರೆ ಎನ್ನುವಂತದಾಗಿ ಅಂದ್ಕೊಂಡೆ, ಪಾಪ ಚೆನ್ನಾಗಿ ಓದ್ಕೊಂಡಿರ್ತೀರಾ, ಬಟ್ ಆದ್ರೂ ಎಲ್ಲ ವರ್ಗದವ್ರನ್ನು ಕೂಡ ಕವರ್ ಮಾಡ್ಬೇಕಲ್ವಾ. ಹಂಗಾಗಿ ಸ್ವಲ್ಪ ಇಂಗ್ಲಿಷ್ ನಲ್ಲಿ ಎಸ್ ಶಿವಮ್ಮ ಮೇಡಮ್ ಇಲ್ಲ, ಇನ್ನೊಂದು ಅರ್ಧ ಗಂಟೆಲಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. 5 ಗಂಟೆ ಲೈವ್ ಬರ್ತೀನಿ. 5 ಗಂಟೆ ಬಂದಾಗ ಟೆನ್ಸಸ್ ಇಂದ ನಾನು ಕವರ್ ಮಾಡ್ತಾ ಹೋಗ್ತೀನಿ. ನೀವು ಯಾವುದೇ ಲೆವೆಲ್ ಅಲ್ಲಿ ಇರ್ಬೋದು, whatever the level you may be at, you need not to worry about anything when it comes to the language. ಇಂಗ್ಲಿಷಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅರ್ಧ ಗಂಟೆ ನಂತರ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಾ ಹೋಗ್ತೀನಿ. ಮತ್ತೆ ಆಡಿಯೋ ವಿಡಿಯೋ ಎಲ್ಲದೂ ಕೂಡ ಕ್ಲಿಯರ್ ಆಗ್ಲಿಕ್ಕೆ ಬೇಕಾದಂತೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಧನ್ಯವಾದಗಳು.